Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಾಳೆ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ತುಂಬಾ ಜನಕ್ಕೆ ಡೌಟ್ ಇದೆ. ಇದಕ್ಕೂ ಮುಂಚೆ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತ ಹೇಳಿ ಹೇಳಿದ್ರಲ್ವಾ, ಮತ್ತೆ ನಾಳೆ ಜಮಾ ಆಗತ್ತೆ ಅಂತ ಯಾಕೆ ಹೇಳ್ತಾ ಇದ್ದೀರಾ ಅಂತ ಕೇಳಿ ತುಂಬಾ ಜನ ಕ್ವಶನ್ ಕೇಳ್ತೀರಾ. ಹೌದು ಸ್ನೇಹಿತರೆ, ಈಗಾಗ್ಲೇನೆ 5 ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಯಾಕೆ ಅಂದ್ರೆ ಜಸ್ಟ್ ಟ್ರಯಲ್ ತರ ಇದನ್ನ ಟ್ರಾನ್ಸ್ಫರ್ ಮಾಡಿರುವಂತದ್ದು. ಸೊ ಹಣ ಯಾವ ತರ ಖಾತೆಗೆ ಜಮಾ ಆಗ್ತಾ ಇದೆ, ಎಷ್ಟು ದಿನವನ್ನ ತಗೊಂತಾ ಇದೆ ಅನ್ನೋದಕ್ಕೋಸ್ಕರ 5 ಲಕ್ಷ ಜನ ಮಹಿಳೆಗೆ ಟ್ರಾನ್ಸ್ಫರ್ ಅನ್ನ ಮಾಡಿದ್ದಾರೆ. ಇನ್ನೂ ಕೂಡ 1 ಕೋಟಿ 15 ಲಕ್ಷ ಜನ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕುವುದು ಪೆಂಡಿಂಗ್ ಇದೆ. ಸೊ ಇವರಿಗೆಲ್ಲ ನಾಳೆ ಖಾತೆಗೆ ಜಮಾ ಆಗತ್ತೆ. ಇಲ್ಲಿ ಕೆಲವೊಂದು ಜಿಲ್ಲೆಗಳಿಗೆ ಮೊದಲು ಜಮಾ ಆಗತ್ತೆ, ಕೆಲವೊಂದು ಡಿಸ್ಟಿಕ್ಗಳಿಗೆ ಸ್ವಲ್ಪ ಲೇಟ್ ಆಗಿ ಜಮಾ ಆಗತ್ತೆ. ಏನಿದು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸೊ ಮಹಿಳೆಯರಿಗೆ ಎರಡು ಗುಡ್ ನ್ಯೂಸ್ ಅನ್ನ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಸ್ನೇಹಿತರೆ, ತುಂಬಾ ಜನ ಅನ್ಕೊಂಡಿದ್ದೀರಾ ಗೃಹಲಕ್ಷ್ಮಿ ಯೋಜನೆ 10 ಕಂತಿನ ಹಣ ಪಡೆದವರಿಗೆಲ್ಲರಿಗೂ 11ನೇ ಕಂತಿನ ಹಣ ಬರತ್ತೆ ಅಂತ. ಖಂಡಿತ ಇಲ್ಲ. ಇಲ್ಲಿ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದಿಂದ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದೇ ಇಲ್ಲ. ಯಾವರಿಗೆ ಸಿಗೋದಿಲ್ಲ ಅಂತ ಮೊದಲನೇದಾಗಿ ಹೇಳೋದಾದ್ರೆ, ನಕಲಿ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರೋರು, ಹಾಗೆ ಒಂದೇ ಮನೆಯಲ್ಲಿ 2-3 ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡು ಸೊ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಹಾಗೆ ಗೃಹ ಜ್ಯೋತಿ ಎಲ್ಲ ಸೌಲಭ್ಯಗಳನ್ನ ಪಡ್ಕೊಂತ ಯಾರ್ಯಾರಿದ್ದೀರಾ ಅವರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನಿಂದ ಹಣ ಸ್ಟಾಪ್ ಆಗತ್ತೆ. ಹಾಗೇನೆ ನಿಮ್ಗೆ ರೇಷನ್ ಅನ್ನ ಕೂಡ ಬರೋದಿಲ್ಲ. ರೇಷನ್ ಕಾರ್ಡ್ ಅಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಕೊಡ್ತಾ ಇದಾರಲ್ಲ, ಅದು ಕೂಡ ನಿಮ್ಗೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಯಾರೆಲ್ಲ IT return file ಮಾಡ್ತಾ ಇದ್ದೀರಾ ನೋಡಿ, ಅವರು ಕೂಡ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಅವರ ಅರ್ಜಿಗಳು ಕೂಡ ಕ್ಯಾನ್ಸಲ್ ಅನ್ನ ಮಾಡಿದ್ದಾರೆ. ಅವರ ಹಸ್ಬೆಂಡ್ IT return file ಮಾಡ್ತಾ ಇರ್ತಾರೆ, ಬಟ್ ವೈಫ್ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನ ತಗೊಂತಾ ಇರ್ತಾರೆ. ಅಂತವರ ಅರ್ಜಿಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಕ್ಯಾನ್ಸಲ್ ಆಗುತ್ತೆ. ಸೊ ಈಗ ನೋಡೋದಾದ್ರೆ ನೀವು 11ನೇ ಕಂತಿನ ಹಣ ಮತ್ತೆ ನಮ್ಗೆಲ್ಲ ಯಾವಾಗ ಸಿಗತ್ತೆ ಅಂತ ಕೇಳ್ಬೋದು ನೀವು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ 5 ಲಕ್ಷ ಜನ ಮಹಿಳೆಯರಿಗಷ್ಟೇನೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು. ಅಂದ್ರೆ ಜಸ್ಟ್ ಟ್ರಯಲ್ ತರ ಬಿಟ್ಟಿದ್ದಾರೆ. ಸೊ ಇಲ್ಲಿ ಯಾವ ತರ ಹಣ ಹೋಗ್ತಾ ಇದೆ ಅಕೌಂಟಿಗೆ, ಎಷ್ಟು ದಿನ ತಗೊಂತಾ ಇದೆ ಅಕೌಂಟಿಗೆ ಹಣ ಜಮಾ ಆಗ್ಲಿಕ್ಕೆ ಅಂತ ನೋಡ್ಲಿಕ್ಕೋಸ್ಕರ ಜಸ್ಟ್ ಬಿಟ್ಟಿದ್ದಾರೆ. ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಸೊ 11ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸೊ ಪ್ರತಿಯೊಬ್ಬರಿಗೂ ಯಾರೆಲ್ಲ ಇಷ್ಟು ದಿನದಿಂದ ವೆಯ್ಟ್ ಮಾಡ್ತಾ ಇದ್ರಿ ನೋಡಿ, 11ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ, ಸೊ ಎಷ್ಟು ದಿನ ಆಗತ್ತೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಇರೋದಿಲ್ಲ, ಕ್ಯಾನ್ಸಲ್ ಆಗತ್ತೆ, ಸೊ ಬರೋದಿಲ್ವಾ ಮುಂದಿನ ದಿನದಿಂದ ಅನ್ನೋದು ಎಲ್ಲರಿಗೂ ಡೌಟ್ ಇತ್ತು. ಅದಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಕೊಟ್ಟಿದ್ದಾರೆ. ಸೊ ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನ 1,15,00,000 ಜನ ಮಹಿಳೆಯರಿಗೆ ಸೊ ನಾಳೆ DBT ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಕ್ಯಾನ್ಸಲ್ ಆಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ಯೋಜನೆಗಳು ಕಂಟಿನ್ಯೂ ಆಗುತ್ತೆ. ಸೊ ನಾಳೆನೇ ಎಲ್ಲರ ಖಾತೆಗೆ ಜಮಾ ಆಗತ್ತೆ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ದಿನ ಟೈಮ್ ತಗೋಬಹುದು, ಒಂದಿನ, 2 ದಿನ, 3 ದಿನ ಆಗ್ಬೋದು ಒಬ್ರೊಬ್ರಿಗೆ ಜಮಾ ಆಗಕ್ಕೆ. ಬಟ್ ನಾಳೆ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ವೆಯ್ಟ್ ಮಾಡಿ. ತುಂಬಾ ಜನಕ್ಕೆ ಬರಲ್ಲ, ಬರ್ದೇ ಇದ್ದವರು IT return ಏನಾದ್ರು ಫೈಲ್ ಮಾಡ್ತಾ ಇದ್ರೆ ಖಂಡಿತ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ಏನೂ ಕೂಡ ನಾವು ಫೈಲ್ ಮಾಡ್ತಾ ಇಲ್ಲ ಆದ್ರೂ ನಮಗೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಫೀಸ್ಗೆ ನೀವು ವಿಸಿಟ್ ಮಾಡಬೇಕು. ಸೊ ತೋರಿಸಿದ್ರೆ ಅವ್ರು ನಿಮ್ಗೆ ಕರೆಕ್ಟ್ ಮಾಡ್ಕೊಡ್ತಾರೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ಸ್ನೇಹಿತರೆ, ಯಾರ್ಯಾರಿಗೆ 9, 10 ಕಂತು ಪೆಂಡಿಂಗ್ ಇತ್ತಲ್ವಾ ಗೃಹಲಕ್ಷ್ಮಿ ಯೋಜನೆ, ಅದು ಕೂಡ ನಿಮ್ಗೆ ಟೋಟಲ್ ಆಗಿ 4000 ರೀತಿ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಈ ತಿಂಗಳು ಸ್ವಲ್ಪ ಲೇಟ್ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂದ್ರೆ ಇಲ್ಲಿ ತುಂಬಾ ಜನಕ್ಕೆ ಈಗ ನೋಡ್ಬೋದು, ಎಲೆಕ್ಷನ್ ಆಯ್ತು, ಎಲೆಕ್ಷನ್ ಆದ್ಮೇಲೆ ರಿಸಲ್ಟ್ ಆಯ್ತು, ಇದರಿಂದ ಸ್ವಲ್ಪ ಡಿಲೇ ಆಯ್ತು ಅಂತಾನೆ ಹೇಳ್ಬೋದು. ಸೊ ಜೊತೆ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಜಮಾ ಮಾಡಿದ್ದಾರೆ, ಯುವ ನಿಧಿ ಯೋಜನೆ ಹಣ ಕೂಡ ಜಮಾ ಆಗಿದೆ. ಸೊ ಇದೆಲ್ಲ ಸ್ವಲ್ಪ ಗಲಾಟೆಗಳಿಂದ ಸ್ವಲ್ಪ ಸ್ಟಾಪ್ ಆಗಿತ್ತು. ಇನ್ನು ಮುಂದೆ ಆ ತರ ಆಗೋದಿಲ್ಲ, ಎಲ್ಲಾ ಯೋಜನೆಗಳು ಸರಾಗವಾಗಿ ನಡೆಯುತ್ತೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಯಾರ್ಯಾರಿಗೆ ಪೆಂಡಿಂಗ್ ಹಣ ಇತ್ತು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಯುವ ನಿಧಿ ಯೋಜನೆ, ಈ ಪೆಂಡಿಂಗ್ ಹಣವೆಲ್ಲ ಕೂಡ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸೊ ನಾಳೆ 2 ಕಂತಿನ ಪೆಂಡಿಂಗ್ ಇದ್ರೆ 4000 ನಿಮ್ಮ ಖಾತೆಗೆ ಜಮಾ ಆಗುತ್ತೆ, 3 ಕಂತಿನ ಪೆಂಡಿಂಗ್ ಇದ್ರೆ 6000 ಜಮಾ ಆಗುತ್ತೆ. ಸೊ ಯಾರ್ಯಾರಿಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಸಹಾಯ ಆಗತ್ತೆ ಸ್ನೇಹಿತರೆ. ಹಾಗೇನೆ ನಿಮ್ಗೆ 11ನೇ ಕಂತಿನ ಹಣ ಈಗಾಗಲೇ 5 ಲಕ್ಷದಲ್ಲಿ ನಿಮ್ಗೊಬ್ರಿಗಾದ್ರೂ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಸೊ ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಸರಾಗವಾಗಿ ಸಿಗತ್ತೆ. ಹಾಗೆ ಯಾರೆಲ್ಲ ಗೃಹ ಜ್ಯೋತಿ ಯೋಜನೆ ಕ್ಯಾನ್ಸಲ್ ಆಗತ್ತೆ ಅಂತ ಭಯ ಪಟ್ಟಿದ್ರಿ, ಗೃಹ ಜ್ಯೋತಿ ಯೋಜನೆ ಕೂಡ ಕ್ಯಾನ್ಸಲ್ ಆಗಲ್ಲ. ಸೊ ಎಲ್ಲ ಯೋಜನೆಗಳು ಕೂಡ ಕಂಟಿನ್ಯೂಯಸ್ ಆಗಿರುತ್ತೆ. ಫ್ರೀ ಬಸ್ ಯೋಜನೆ, ಉಚಿತ ಬಸ್ ಪ್ರಯಾಣ ಯೋಜನೆ ಏನಿದೆ, ಈ ಉಚಿತ ಬಸ್ ಪ್ರಯಾಣ ಯೋಜನೆ ಕೂಡ ಕ್ಯಾನ್ಸಲ್ ಆಗಲ್ಲ, ಯಥಾ ಪ್ರಕಾರವಾಗಿ ನಡೆಯುತ್ತೆ. ನೀವು ಹೋಗುವಾಗ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋದ್ರೆ ಸಾಕು, ಅದು ಕೂಡ ನಿಮ್ಗೆ ಸಿಗತ್ತೆ. ಆದ್ರೆ ಬಸ್ಸಿನಲ್ಲಿರುವಂತಹ ದರವನ್ನ ಹೆಚ್ಚಳವನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ತಾ ಇರ್ತೀರಾ, ಇಲ್ಲಿ ಮಹಿಳೆಯರು ನೀವು ಆಧಾರ್ ಕಾರ್ಡ್ ತಗೊಂಡೋಗಿಲ್ಲ ಅಂದ್ರೆ ನಿಮ್ಗೆ ಪಕ್ಕ ನೀವು ಟಿಕೆಟ್ ತಗೊಂಡ್ಬೇಕಾಗತ್ತೆ ಮನಿ ಕೊಟ್ಟು. ಸೊ ಅವ್ರಿಗೆ ಗೊತ್ತಾಗತ್ತೆ ಟಿಕೆಟ್ ದರ ಹೆಚ್ಚಳ ಮಾಡಿದಾರ ಇಲ್ಲ ಅಂತ. ಯಾಕಂದ್ರೆ ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಹೆಚ್ಚಳ ಆಗಿರೋದ್ರಿಂದ ಟಿಕೆಟ್ ದರವನ್ನು ಕೂಡ ಹೆಚ್ಚಳ ಮಾಡ್ತೀವಿ ಅಂತ ಈಗ ಆಲ್ರೆಡಿ ಹೇಳಿದ್ದಾರೆ. ಸೊ ನೋಡ್ಬೇಕು ಎಷ್ಟು ಹೆಚ್ಚಳ ಮಾಡ್ತಾರೆ, ಯಾವ್ಯಾವ ರೀತಿ ಬರತ್ತೆ ಟಿಕೆಟ್ ಚಾರ್ಜ್ ಅಂತ ಹೇಳಿ ಯೋಚನೆ ಮಾಡಬೇಕು. ಹಾಗೇನೆ ಈಗಾಗಲೇ ನೋಡ್ಬೋದು, ನೀರಿನ ದರವನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಹೆಚ್ಚಳ ಮಾಡಿದೆ. ಸತತ 12 ವರ್ಷಗಳಿಂದ ನೀರಿನ ಬಿಲ್ ಅನ್ನ ಯಾವುದೇ ಕಾರಣಕ್ಕೂ ನಾವು ಹೆಚ್ಚಳವನ್ನ ಮಾಡಿರ್ಲಿಲ್ಲ. ಸೊ ಬಿಜೆಪಿ ಸರ್ಕಾರ ಬಂದ್ರು ಕೂಡ ಹೆಚ್ಚಳ ಮಾಡಿರ್ಲಿಲ್ಲ, ಕಾಂಗ್ರೆಸ್ ಸರ್ಕಾರವೂ ಕೂಡ ಹೆಚ್ಚಳವನ್ನ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಈ ತಿಂಗಳಿಂದ ನೀರಿನ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ. ಅಂದ್ರೆ ನೀರ್ ಬಿಲ್ ಪ್ರತಿ ತಿಂಗಳು ಈಗ ನೋಡ್ಬೋದು, ಕಾವೇರಿ ವಾಟರ್ ಯಾರ್ಯಾರು ತಗೊಂತಿರ್ತೀರ ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ಊರುಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಯಾರೆಲ್ಲ ಸೊ ನೀರ್ ಬಿಲ್ನ ಪೇ ಮಾಡ್ತಾ ಇರ್ತೀರಲ್ಲ, ಪ್ರತಿಯೊಬ್ರು ಕೂಡ ಪ್ರತಿ ತಿಂಗಳು ನೀರ್ ಬಿಲ್ ಪೇ ಮಾಡ್ತಾ ಇರ್ತೀರಾ, ನೀರಿನ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ 12 ವರ್ಷದಿಂದ. ಸೊ ನೀರ್ ಬಿಲ್ ಅನ್ನ ಹೆಚ್ಚಳ ಮಾಡಿರ್ಲಿಲ್ಲ ಅಂತ ಹೇಳಿ ನೀರ್ ಬಿಲ್ ದರವೂ ಕೂಡ ಹೆಚ್ಚಳ ಆಗಿದೆ ಸ್ನೇಹಿತರೆ. ಸೊ ಇದೆಲ್ಲರಿಗೂ ಗೊತ್ತಿರುತ್ತೆ, 1000 ಬಿಲ್ ಬರ್ತಾ ಇದ್ದವರು ನೀರ್ ಬಿಲ್ ಅಂತೂ ತುಂಬಾನೇ ಬರ್ತಾ ಇರುತ್ತೆ. ಸೊ ಬೋರ್ ಇದ್ರೆ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಕಮ್ಮಿ ಬರುತ್ತೆ. ಬೋರ್ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನೀರ್ ಬಿಲ್ ಕೂಡ ನಿಮ್ಗೆ ಜಾಸ್ತಿ ಬರುತ್ತೆ. ಸೊ ನೀರ್ ದರವನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಹಾಗೇನೆ ಕರೆಂಟ್ ಬಿಲ್ ಅನ್ನ ಈಗ ಆಲ್ರೆಡಿ ಯಾರ್ಯಾರು ಪೇ ಮಾಡ್ತಾ ಇರ್ತೀರಾ ಅವ್ರಿಗೆ ಗೊತ್ತಿರುತ್ತೆ, ಅದು ಕೂಡ ಹೆಚ್ಚಳ ಆಗಿದೆ. ಸೊ ಅದರ ಜೊತೆಗೆ ತರಕಾರಿ ಹಾಗೇನೆ ಹಣ್ಣುಗಳ ಬೆಲೆಯೂ ಕೂಡ ಹೆಚ್ಚಳ ಆಗಿದೆ. ಸೊ ನೆಕ್ಸ್ಟ್ ಪೆಟ್ರೋಲ್ ಡೀಸೆಲ್ ಬೆಲೆಯೂ ಕೂಡ ಹೆಚ್ಚಳ ಆಗಿದೆ. ಬಸ್ ಟಿಕೆಟಿನ ಬೆಲೆಯೂ ಕೂಡ ಹೆಚ್ಚಳ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದರೆಲ್ಲರ ಜೊತೆಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಹಾಗೆ ಯುವ ನಿಧಿ ಯೋಜನೆಗಳು ಕೂಡ ಸಿಗ್ತಾ ಇದೆ. ಹಾಗೆ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣವೂ ಕೂಡ ನಿಮ್ಗೆ ಸಿಗ್ತಾ ಇದೆ. ಎಲ್ಲದನ್ನು ನೀವು ಯೂಸ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಹಾಗೇನೆ ತುಂಬಾ ಜನ ಕೇಳ್ತಾ ಇದ್ರಿ ಗ್ಯಾಸಿನ ಬೆಲೆಯನ್ನ ಹೆಚ್ಚಳ ಮಾಡಿದಾರಾ ಅಂತ. ಖಂಡಿತ ಇಲ್ಲ, ಇನ್ನು ಗ್ಯಾಸಿನ ಬೆಲೆಯನ್ನ ಹೆಚ್ಚಳ ಮಾಡಿಲ್ಲ. ಸೊ ನಿಮ್ಗೆ ಈಗ ಪ್ರೆಸೆಂಟ್ ಆಗಿ ಎಷ್ಟು ಗ್ಯಾಸ್ ರೇಟ್ ಸಿಗ್ತಾ ಇದೆ ಅಷ್ಟೇ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಳವನ್ನ ಮಾಡ್ತಾರೋ ಇಲ್ಲ ಅನ್ನೋದನ್ನ ಕಾದ್ ನೋಡ್ಬೇಕು. ಸೊ ನೋಡೋಣ ಏನಾಗತ್ತೆ ಅಂತ. ಇದುವರೆಗೂ ಗ್ಯಾಸಿನ ಬೆಲೆಯನ್ನ ಯಾರು ಕೂಡ ಹೆಚ್ಚಳವನ್ನ ಮಾಡಿಲ್ಲ. ಸೊ ಆ ತರ ಏನಾದ್ರು ಹೆಚ್ಚಳ ಮಾಡಿದ್ರೆ ಖಂಡಿತ ನಾನು ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಸೊ ತುಂಬಾ ಜನಕ್ಕೆ ಈ ಗೃಹಲಕ್ಷ್ಮಿ ಅನ್ನಭಾಗ್ಯ ಫ್ರೀ ಬಸ್ ಎಲ್ಲ ಕ್ಯಾನ್ಸಲ್ ಮಾಡಿ ಅಂತಾನೆ ಹೇಳ್ತಾ ಇದ್ರಿ. ಬಟ್ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಸರ್ಕಾರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಜನರಿಗೂ ಕೂಡ ಅನುಕೂಲ ಆಗುವ ಒಂದು ದೃಷ್ಟಿಯಿಂದ ಸೊ ಖಂಡಿತ ಈ ಯೋಜನೆಗಳನ್ನ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಯಾಕಂದ್ರೆ ಬೇಡ ಅನ್ನೋರು ಕೂಡ ಉಪಯೋಗಿಸ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯ ಆಗ್ಬೋದು. ಅಥವಾ ನಮಗೆ ಬೇಡವೇ ಬೇಡ ಅನ್ನೋರು ಖಂಡಿತ ಉಚಿತ ಬಸ್ ಪ್ರಯಾಣದಲ್ಲಿ ನೀವು ಹಣವನ್ನ ಕೊಟ್ಟು ಹೋಗ್ಬೋದು. gruhalakshmi Yojana ಬೇಡ ಅಂದ್ರೆ ನೀವು ಆ ಅರ್ಜಿಯನ್ನ ಕ್ಯಾನ್ಸಲ್ ಕೂಡ ಮಾಡಿಸ್ಕೋಬಹುದು ಸ್ನೇಹಿತರೆ. ಯಾರಾದ್ರೂ ಒಂದ್ ಸ್ವಂತ ಮನೆ ಅಥವಾ ನೀವು ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ ಶಿಫ್ಟ್ ಆಗೋರಿದ್ದು ಅಥವಾ ಸ್ವಂತ ಮನೆ ಕಟ್ಸ್ಕೊಂಡು ಹೋದವರಿದ್ರೆ ನಿಮ್ಗೆ ಉಚಿತ ಕರೆಂಟ್ ಬಿಲ್ ಏನಿರುತ್ತೆ ಸಿಗ್ತಾ ಇಲ್ಲ ಬೇರೆ ಮನೆಯಲ್ಲಿ ಅಂದ್ರೆ ನೀವು ಅರ್ಜಿ ಹಾಕಿರುವಂತ ಅರ್ಜಿಯಲ್ಲಿ ಕ್ಯಾನ್ಸಲಿಂಗ್ ಮಾಡಿದ್ರೆ ಮತ್ತೊಮ್ಮೆ ನೀವು ಅರ್ಜಿಯನ್ನ ಹಾಕಿದ್ರೆ ನಿಮ್ಗೆ ಉಚಿತ ಕರೆಂಟ್ ಸಿಗತ್ತೆ. ದಯವಿಟ್ಟು ಹೋಗಿ ಚೆಕ್ ಮಾಡಿ, ಹಾಗೆ ಉಚಿತ ಕರೆಂಟ್ ಬಿಲ್ಗೆ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆಯಿಂದ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿತಾರೆ. ಸೊ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.